ಕೇಂದ್ರ ಬಿಂದು ನಮ್ಮ ಎನ್ ಡಿ ಎ ಮೈತ್ರಿಕೂಟದ ಅಭ್ಯರ್ಥಿಗಳು ಆತ್ಮೀಯರು ಆದ ಶ್ರೀ Mallesh Babuರವರೇ, ಅದೇ ಥರ ಈ ಒಂದು ಐದು ವರ್ಷಗಳ ಕಾಲ ಸುದೀರ್ಘವಾಗಿ ನಮ್ಮ ಲೋಕಸಭಾ ಕ್ಷೇತ್ರದ ಅಭಿವೃದ್ಧಿಗೋಸ್ಕರ ರಾತ್ರಿಗಳು ದುಡಿದಿರ್ತಕ್ಕಂಥ ನಮ್ಮ ನೆಚ್ಚಿನ ಜನಪ್ರಿಯ ಸಂಸತ್ ಸದಸ್ಯರಾದ ಶ್ರೀ ಮುನ್ಸಾಮಣ್ಣವರೇ, ಅದೇ ಥರ ನಮ್ಮ ಆತ್ಮೀಯರು ಆದ ಕಾಡೇನಹಳ್ಳಿ ನಾಗರಾಜ್ರವರೇ, ಅದೇ ಥರ ನಮ್ಮ ಮಾಜಿ ಜಿಲ್ಲಾಧ್ಯಕ್ಷರಾದ ಸುರೇಂದ್ರ ಗೌಡ್ರೆ, ವಾಸೂರವರೇ, ಮುರಳಿ ಮುರಳೀರವರೇ, ಕೋಳಿ ನಾಗರಾಜ್ರವರೇ, ಸುಂದರ್ರವರೇ, ಸುರೇಶ್ರವರೇ, ನಮ್ಮ ಅಮರ್ರವರೇ, ವೆಂಕಟೇಶ್ರವರೇ, ವೇದಿಕೆ ಮೇಲೆ ಉಪಸ್ಥಿತಿ ಇರ್ತಕ್ಕಂಥ ಎಲ್ಲ ಎರಡೂ ಪಕ್ಷದ ಮುಖಂಡರೇ, ವೇದಿಕೆ ಮುಂಭಾಗ ಆಸೀನರಾಗಿರ್ತಕ್ಕಂಥ ಎಲ್ಲ ಸಕ್ರಿಯ ಬಂಧುಗಳೇ, ಮಾಧ್ಯಮ ಮಿತ್ರರೇ, ಈಗಾಗಲೇ ನಮ್ಮ ನಾಯಕರೆಲ್ಲ ತಮ್ಮ ಉದ್ದೇಶಿಸಿ ಭಾಷಣ ಮಾಡಿದ್ದಾರೆ. ನಾನು ಜಾಸ್ತಿ ತಗೊಳಲ್ಲ, ಕೇವಲ ಎರಡೇ ನಿಮಿಷ ತಗೊಂತೀನಿ. ಸಕ್ರಿಯ ಸಮೃದ್ಧ ಸ್ವಾವಲಂಬಿ ಭಾರತ ನಿರ್ಮಾಣ ಮಾಡೋದಕ್ಕೋಸ್ಕರ ಸಮಾಜಮುಖಿ ಚಿಂತನೆಗಳ ಮುಖಾಂತರ ಕಟ್ಟಕಡೆಯ ಸಮಾಜದ ಕಟ್ಟಕಡೆಯ ವ್ಯಕ್ತಿಗೂ ಸಹಿತ ಕಲ್ಯಾಣ ಆಗಬೇಕು ಅಂತ ಹೇಳ್ಬಿಟ್ಟು ಮೋದಿಜಿಯವರು ನಿರಂತರವಾಗಿ ಹತ್ತು ವರ್ಷಗಳ ಕಾಲ ನಾನಾ ಯೋಜನೆಗಳನ್ನು ನಮಗೆಲ್ಲ ಕೊಟ್ಟಿದ್ದಾರೆ. ವಿಶೇಷವಾಗಿ ಅದು ಆಯುಷ್ಮಾನ್ ಹೆಲ್ತ್ ಕಾರ್ಡ್ ಇರ್ಬೋದು, ಉಜ್ವಲ ಯೋಜನೆ ಮುಖಾಂತರ ಉಚಿತ ಗ್ಯಾಸ್ ಇರ್ಬೋದು, ಪ್ರಧಾನಮಂತ್ರಿ ಆವಾಸ್ ಯೋಜನೆ ಮುಖಾಂತರ ಮನೆಗಳಿರ್ಬೋದು, ರಸ್ತೆ ಅಭಿವೃದ್ಧಿಗಳಿರ್ಬೋದು, ಪ್ರತಿಯೊಂದು ರೈತರಿಗೋಸ್ಕರ ಕಿಸಾನ್ ಸನ್ಮಾನ ಯೋಜನೆ ಇರ್ಬೋದು, ನಲ್ಲಿ ಮುಖಾಂತರ ಪ್ರತಿ ಮನೆಗೆ ನೀರು ಕೊಡುವಂಥ ಹತ್ತಾರು ಯೋಜನೆಗಳನ್ನು ನಮಗೆಲ್ಲ ಕೊಟ್ಟಿದ್ದಾರೆ. ಇದರ ಪ್ರತಿಫಲ ದೇಶದಲ್ಲಿ ನಾವು ಇವತ್ತು ಮೋದಿಜಿಯವರು ಎರಡು ಸಾವಿರದ ಹದಿನಾಲ್ಕರಲ್ಲಿ ಅಧಿಕಾರಕ್ಕೆ ಬಂದಾಗ ಆರ್ಥಿಕತೆಯಲ್ಲಿ ತುಂಬ ಶಿಥಿಲವಾದ ರಾಷ್ಟ್ರಗಳ ಪಟ್ಟಿನಲ್ಲಿ ನಮ್ಮ ಭಾರತ ಹನ್ನೊಂದನೇ ಸ್ಥಾನದಲ್ಲಿತ್ತು. ಆದರೆ ಹತ್ತು ವರ್ಷಗಳ ನಂತರ ಇವತ್ತು ನಮ್ಮ ಆರ್ಥಿಕತೆ ಅತ್ಯಂತ ಸದೃಢ ಸಶಕ್ತವಾದ ಆರ್ಥಿಕ ದೇಶಗಳಲ್ಲಿ ಐದನೇ ಸ್ಥಾನದಲ್ಲಿದೆ. ನಮ್ಮನ್ನ ಆಡಳಿತ ನಡೆಸಿದಂಥ ಬ್ರಿಟಿಷರು ಕೂಡ ಹಿಂದಿಕ್ಕಿ ಇವತ್ತು ನಾವು ಐದನೇ ಸ್ಥಾನಕ್ಕೆ ಕೊಟ್ಟಿದ್ದೀವಿ. ನಮ್ಮ ದೇಶದ ಪ್ರಧಾನಮಂತ್ರಿಗಳ ಏನು ಒಂದು ಉದ್ದೇಶ ಏನು ಅಂದರೆ ಭಾರತವನ್ನು ಅಭಿವೃದ್ಧಿ ಹೊಂದಿರತಕ್ಕಂಥ ದೇಶವನ್ನಾಗಿ ಮಾರ್ಪಾಟು ಮಾಡಬೇಕು, ವಿಶ್ವ ಗುರುವಿನ ಸ್ಥಾನಕ್ಕೆ ಭಾರತವನ್ನು ಕೊಂಡೊಯ್ಯಬೇಕು. ಇನ್ನು ಕೆಲವೇ ವರ್ಷಗಳಲ್ಲಿ ನಾವು ಪ್ರಪಂಚದಲ್ಲೇ ಅತ್ಯಂತ ಸದೃಢವಾದ ರಾಷ್ಟ್ರಗಳ ಪಟ್ಟಿನಲ್ಲಿ ಮೂರನೇ ಸ್ಥಾನಕ್ಕೆ ಹೋಗುವಂಥ ಪರಿಸ್ಥಿತಿ ನಿರ್ಮಾಣ ಆಗ್ತಾ ಇದೆ. ಇದಕ್ಕೆ ಕಾರಣ ಏನು ಅಂದರೆ ನಮ್ಮ ದೇಶದ ನಾಯಕತ್ವ, ಮೋದಿಜಿ ಅವರ ಕೊಡುಗೆ ನಮ್ಮ ದೇಶಕ್ಕೆ. ವಿಶೇಷವಾಗಿ ಮಹಿಳೆಯರು, ರೈತರು, ಹಿಂದುಳಿದವರು, ದೀನದಲಿತರು ಪ್ರತಿಯೊಬ್ಬರಿಗೂ ಕೊಟ್ಟಿರ್ತಕ್ಕಂಥ ಕಲ್ಯಾಣ ಯೋಜನೆಗಳ ಮುಖಾಂತರ ಇವತ್ತು ಭಾರತ ಇಷ್ಟು ಸದೃಢವಾಗಿದೆ. ವಿಶೇಷವಾಗಿ ಕೋವಿಡ್ ಸಂದರ್ಭದಲ್ಲಿ ಅದರ ಅನುಭವವನ್ನು ನಾವು ಪಡೆದಿದ್ದೀವಿ. ಮುಂದುವರೆದ ದೇಶಗಳಾದ ಅಮೇರಿಕ ಇರ್ಬೋದು, ಯುರೋಪ್ ಕಂಟ್ರೀಸ್ ಇರ್ಬೋದು, ಕೋವಿಡ್ ಸಂದರ್ಭದಲ್ಲಿ ತತ್ತರಿಸಿ ಹೋಗಿತ್ತು. ಇವತ್ತು ಕೂಡ ಅವರಿಗೆ ಆಗಿರ್ತಕ್ಕಂಥ ಆರ್ಥಿಕ ಹಿನ್ನಡೆಯಿಂದ ರಿಕವರಿ ಆಗಕ್ಕಾಗ್ತಾ ಇಲ್ಲ. ಇವತ್ತು ಕೂಡ ಅವರ ಆರ್ಥಿಕತೆ ನೆಗೆಟಿವ್ ಫೇಸಲ್ಲೇ ಇದೆ. ಆದರೆ ಕೋವಿಡ್ ಸಂದರ್ಭದಲ್ಲಿ ಭಾರತ ನೂರ ನಲವತ್ತು ಕೋಟಿ ಜನರ ಆರೋಗ್ಯನ ಕಾಪಾಡಿಕೊಂಡು ಪ್ರತಿಯೊಬ್ಬರಿಗೂ ಉಚಿತವಾದ ಕೋವಿಡ್ ಕೊಟ್ಟು, ಪ್ರತಿಯೊಬ್ಬರಿಗೂ ಆ ಒಂದು ಮೂವತ್ತೆರಡು ತಿಂಗಳು ಉಚಿತವಾಗಿ ಹತ್ತು ಕೆ ಜಿ ಅಕ್ಕಿ ಕೊಟ್ಟು, ಈಗಲೂ ಸಹಿತ ಐದು ಕೆ ಜಿ ಉಚಿತವಾಗಿ ಪ್ರತಿಯೊಂದು ಬಿ ಪಿ ಎಲ್ ಕಾರ್ಡ್ ಹೋಲ್ಡರ್ಗೂ ಅಕ್ಕಿ ಕೊಡ್ತಾ ನಮ್ಮ ದೇಶದ ಆರೋಗ್ಯ, ನಮ್ಮ ದೇಶದ ಪ್ರತಿಯೊಬ್ಬ ಬಡವರ ಒಂದು ಹಸಿವನ್ನು ಕೂಡ ನಿವಾರಣೆ ಮಾಡಿ ಇವತ್ತು ಭಾರತವನ್ನು ಸದೃಢ ಸ್ಥಾನದಲ್ಲಿ ಮೋದಿಜಿ ಅವರು ಇಟ್ಕೊಂಡಿದ್ದಾರೆ. ಮೋದಿಜಿ ಅವರು ಅಧಿಕಾರಕ್ಕೆ ಬಂದ ಮೇಲೆ ಪ್ರತಿಯೊಂದು ಕ್ಷೇತ್ರದಲ್ಲೂ ಕೂಡ ನಾವು ಅಭಿವೃದ್ಧಿ ಹೊಂದಿದ್ದೀವಿ. ಉದಾಹರಣೆಗೆ ಹೇಳ್ಬೇಕು ಅಂದ್ರೆ ಇವತ್ತು ನಾವು ಮೊಬೈಲ್ ಇಂಡಸ್ಟ್ರೀಸಲ್ಲಿ ಇಡೀ ವಿಶ್ವದಲ್ಲೇ ಒಂದನೇ ಸ್ಥಾನದಲ್ಲಿದ್ದೀವಿ. ರಬ್ಬರ್ ಪ್ರೊಡಕ್ಷನಲ್ಲಿ ಇಡೀ ವಿಶ್ವದಲ್ಲೇ ಎರಡನೇ ಸ್ಥಾನದಲ್ಲಿದ್ದೀವಿ. ತರಕಾರಿ ಮತ್ತು ಹಣ್ಣು ಉತ್ಪಾದನೆಯಲ್ಲಿ ಇಡೀ ವಿಶ್ವದಲ್ಲೇ ಎರಡನೇ ಸ್ಥಾನದಲ್ಲಿದ್ದೀವಿ. ಆಟೋಮೊಬೈಲ್ ಇಂಡಸ್ಟ್ರೀಸಲ್ಲಿ ಇಡೀ ವಿಶ್ವದಲ್ಲೇ ನಾಲ್ಕನೇ ಸ್ಥಾನದಲ್ಲಿದ್ದೀವಿ. ಮತ್ತೆ ಏನು ಈ ಎನರ್ಜಿ, ಗ್ರೀನ್ ಎನರ್ಜಿ ಉತ್ಪಾದನೆಯಲ್ಲಿ ಇಡೀ ವಿಶ್ವದಲ್ಲೇ ಒಂದನೇ ಸ್ಥಾನದಲ್ಲಿದ್ದೀವಿ. ಆಲ್ಟರ್ನೇಟ್ ಕರೆಂಟ್ ಉತ್ಪಾದನೆಯಲ್ಲಿ ಇಡೀ ವಿಶ್ವದಲ್ಲೇ ಮೂರನೇ ಸ್ಥಾನದಲ್ಲಿದ್ದೀವಿ. ಹಿಂಗೆ ಪಟ್ಟಿ ಮಾಡ್ಕೊಂಡು ಹೋಗ್ತಾ ಹೋದ್ರೆ ದೊಡ್ಡ ಒಂದು ಪಟ್ಟಿನೇ ನಮ್ಮ ಕಣ್ಮುಂದೆ ಇದೆ. ಮೊದಲಿನ ಒಂದು ಸಂದರ್ಭದಲ್ಲಿ ಕಾಂಗ್ರೆಸ್ ಅಧಿಕಾರಕ್ಕೆ ನಡೆಸಿದ ಸಂದರ್ಭದಲ್ಲಿ ಭಾರತಕ್ಕೆ ಇಡೀ ವಿಶ್ವದಲ್ಲೇ ಯಾರು ಗೌರವ ಕೊಡ್ತಾ ಇರಲಿಲ್ಲ. ಆದರೆ ಇವತ್ತು ನಾವು ಯಾವುದೇ ಒಂದು ಅಂತಾರಾಷ್ಟ್ರೀಯ ನಿರ್ಣಯ ತಗೊಳ್ಳುವಂಥ ಸಂದರ್ಭದಲ್ಲಿ ಭಾರತದ ಮಾತು ತುಂಬ ಬಲಿಷ್ಠವಾಗಿ ಕೇಳುವಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಅದಕ್ಕೆ ಉದಾಹರಣೆ ಜಿ ಟ್ವೆಂಟಿ ಸಮ್ಮಿಟ್ ಆದಂಥ ಉದಾಹರಣೆ. ಇಡೀ ವಿಶ್ವದ ಎಲ್ಲ ದೇಶಗಳು ಬಂದು ಭಾರತದ ಜಿ ಟ್ವೆಂಟಿ ಅಧ್ಯಕ್ಷತೆಯಲ್ಲಿ ನಡೆದಿರ್ತಕ್ಕಂಥ ಜಿ ಟ್ವೆಂಟಿ ಸಮ್ಮಿಟಲ್ಲಿ ಭಾಗವಹಿಸಿ ತುಂಬ ಒಂದು ಅದ್ಭುತವಾದ ಒಂದು ವಾತಾವರಣವನ್ನು ಅವರು ಅನುಭವಿಸಿ ಹೋಗಿದ್ದಾರೆ. ಇವತ್ತು ನಾವು ಪ್ರಪಂಚದಲ್ಲಿ ಅತಿ ದೊಡ್ಡ
ದಯವಿಟ್ಟು ಮಜ್ಜಿಗೆ ಕೊಡಬೇಡಿ ಈಗ. ಏ, ನಿಲ್ ಕೂ ಕೂತಿರೋ ಹತ್ರ ಕೊಡ್ರಿ, ಅಲ್ಲಿ ಕೊಡಬೇಡಿ.
ಪ್ರಪಂಚದಲ್ಲಿ ಅತಿ ದೊಡ್ಡ
ಯಾರು ಕೂತಿದ್ರೆ ಅಲ್ಲೇ ತಂದು ಕೊಡಿ, ಅಲ್ಲಿ ಯಾರು ಹೋಗ್ಬೇಡಿ. ನೀವು ಇರೋ ಕಡೆ ತಂದು ಕೊಡ್ತಾರೆ, ಸುಮ್ಮನೆ ಕೂತ್ಕೊಳ್ಳಿ.
ಇಡೀ ಪ್ರಪಂಚದಲ್ಲಿ ಅತಿ ದೊಡ್ಡ ಪ್ರತಿಭೆ ಯಾವುದು ಅಂದ್ರೆ ಸರ್ದಾರ್ ವಲ್ಲಭಾಯ್ ಪಟೇಲ್ರ ಪ್ರತಿಭೆ ಗುಜರಾತ್ನಲ್ಲಿ. ಇಡೀ ಪ್ರಪಂಚದಲ್ಲಿ ಅತಿ ದೊಡ್ಡ ಆಡಿಟೋರಿಯಂ ಯಾವುದು ಅಂದ್ರೆ ವಂದೇ ಭಾರತ್ ಆಡಿಟೋರಿಯಂ ದೆಹಲಿನಲ್ಲಿ. ಇಡೀ ಪ್ರಪಂಚದಲ್ಲಿ ಅತಿ ದೊಡ್ಡ ಕ್ರಿಕೆಟ್ ಸ್ಟೇಡಿಯಂ ಯಾವುದು ಅಂದ್ರೆ ಗುಜರಾತಲ್ಲಿ ಮೋದಿ ಕ್ರಿಕೆಟ್ ಸ್ಟೇಡಿಯಂ. ಹಿಂಗೆ ಪಟ್ಟಿ ಮಾಡ್ಕೊಂಡು ಹೋಗ್ತಾ ಇದ್ರೆ ದೇಶದ ಇಡೀ ಪ್ರಪಂಚದಲ್ಲೇ ನಂಬರ್ ಒನ್ ಸ್ಥಾನದಲ್ಲಿ ಬಹುತೇಕ ವಿಷಯಗಳಲ್ಲಿ ನಾವು ನಿಲ್ತಾ ಇದ್ದೀವಿ. ಇದು ಕೇವಲ ಹತ್ತು ವರ್ಷಗಳಲ್ಲಿ ಮೋದಿಜಿಯವರು ಕೊಟ್ ನಮಗೆ ಕೊಟ್ಟಿರ್ತಕ್ಕಂಥ ಕೊಡುಗೆಗಳು. ಅದೇ ಮೋದಿಜಿ ಇನ್ನೊತ್ತು ಹತ್ತು ವರ್ಷ ನಮ್ಮ ದೇಶವನ್ನು ಆಡಳಿತ ನಡೆಸಿದ್ರೆ ಬಹುಶಃ ಇಡೀ ವಿಶ್ವದ ಗುರುವಿನ ಸ್ಥಾನ ಏನು ಅಮೆರಿಕ ಅಂತಾರೆ, ಅಮೆರಿಕ ಆ ಸ್ಥಾನದಲ್ಲಿ ನಾವು ಹೋಗೋದ್ರಲ್ಲಿ ಯಾವುದೇ ಸಂಶಯ ಇಲ್ಲ. ವಿರೋಧಿ ಪಕ್ಷದವರು ಹೇಳ್ತಾರೆ ನಿರುದ್ಯೋಗ ಸಮಸ್ಯೆ ಜಾಸ್ತಿ ಆಗಿದೆ ಅಂತ. ಆದರೆ ಈಗ ಅಂತಾರಾಷ್ಟ್ರೀಯ ಒಂದು ತ-, ಒಂದು ಸಂಸ್ಥೆ ಅದನ್ನು ಸರ್ವೆ ಮಾಡಿದಾಗ ಈಗಿನ ಉದ್ಯೋಗ ಉದ್ಯೋ-, ಉದ್ಯೋಗದ ಸಮಸ್ಯೆ ಫೋರ್ಟೀನ್ ಪಾಯಿಂಟ್ ಸೆವೆನ್ ಪರ್ಸೆಂಟ್ಗೆ ಇಳಿದಿದೆ ನಮ್ಮ ದೇಶದಲ್ಲಿ. ಕಾಂಗ್ರೆಸ್ ಅಧಿಕಾರದಲ್ಲಿದ್ದಾಗ ಮೂವತ್ತೈದು ಪರ್ಸೆಂಟ್ ಇತ್ತು. ಸೊ ಅವರೆಲ್ಲ ಸುಳ್ಳು ಭಾಷಣಗಳು ಮಾಡ್ತಾ ಮಾಡ್ತಾ ಜನರಿಗೆ ಕ-, ಏನು ಯಾಮಾರಿಸುವಂಥ ಕೆಲಸ ಮಾಡ್ತಾ ಇದ್ದಾರೆ. ಅದೇ ಮೋದಿಜಿ ಅವರು ಅದಕ್ಕೆ ಕಿವಿ ಕೊಡ್ದಿರ ಅಭಿವೃದ್ಧಿ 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 ಮಂತ್ರದಡಿ ನಮ್ಮನ್ನೆಲ್ಲ ಕೊಂಡೊಯ್ತಾ ಇದ್ದಾರೆ. ಇಂಥ ಒಂದು ಸಂದರ್ಭದಲ್ಲಿ ನಮ್ಮ ಕೋಲಾರ ಲೋಕಸಭಾ ಕ್ಷೇತ್ರದಲ್ಲೂ ಸಹಿತ ನಮ್ಮ ಸಂಸತ್ ಸದಸ್ಯರು ಕಳೆದ ಐದು ವರ್ಷ ಮಾಡಿರ್ತಕ್ಕಂಥ ಅಭಿವೃದ್ಧಿ ಕೆಲಸಗಳೆಲ್ಲ ತಮ್ಮ ಕಣ್ಮುಂದೆ ಇದೆ. ಉದಾಹರಣೆಗೆ ಈ ಎಕ್ಸ್ಪ್ರೆಸ್ ಏನು ನ್ಯಾಷನಲ್ ಹೈವೇ ಇತ್ತು, ಅದು ಸಿಕ್ಸ್ ಲೇನ್ಸ್ ಆಗಿ ಮಾರ್ಪಾಟಾಗ್ತಾ ಇದೆ. ಬಹುತೇಕ ಏನು ಬ್ಲಾಕ್ ಸ್ಪಾಟ್ಸ್ ಇತ್ತು ಅದನ್ನೆಲ್ಲ ರಿಮೂವ್ ಮಾಡಿದ್ದಾರೆ. ಏನು ಇಂಡಸ್ಟ್ರಿಯಲ್ ಏರಿಯಾ ನಂಗ್ಲಿ ಇದ್ರಲ್ಲಿ ಕೂಡ ಮಾಡಬೇಕು ಅಂತ ಹೇಳ್ಬಿಟ್ಟು ಆಲ್ರೆಡಿ ಒಂದು ಡಿ ಪಿ ಆರ್ ಎಲ್ಲ ರೆಡಿ ಆಗಿದೆ. ಈವನ್ ಕೆ ಜಿ ಎಫ್ ಅಲ್ಲಿ ಕೂಡ ಒಂದು ಇಂಡಸ್ಟ್ರಿಯಲ್ ಏರಿಯಾ ಮಾಡಬೇಕು ಅಂತ ಹೇಳ್ಬಿಟ್ಟು ಡಿ ಪಿ ಆರ್ ಎಲ್ಲ ರೆಡಿ ಆಗಿದೆ. ಸುಮಾರು ರೈಲ್ವೆ ಸ್ಟೇಷನ್ಸ್ ಎಲ್ಲ ಅಭಿವೃದ್ಧಿ ಆಗಿದೆ. ಇಂಥ ನಾನಾ ಹತ್ತಾರು ಯೋಜನೆಗಳನ್ನು ನಮ್ಮ ಸಂಸತ್ ಸದಸ್ಯರು ಕೇವಲ ಐದು ವರ್ಷದಲ್ಲಿ ಕೊಟ್ಟಿದ್ದಾರೆ. ಹಿಂದಿನ ಸಂಸತ್ ಸದಸ್ಯರು ಮೂವತ್ತು ವರ್ಷದಲ್ಲಿ ಮಾಡದೆ ಆಗ್ ಮಾಡೋಕ್ಕಾಗದೇ ಇರ್ತಕ್ಕಂಥದ್ದನ್ನು ನಮ್ಮ ಸಂಸತ್ ಸದಸ್ಯರು ಕೇವಲ ಐದು ವರ್ಷದಲ್ಲಿ ಕೊಟ್ಟಿದ್ದಾರೆ. ವಿಶೇಷವಾಗಿ ಕೋವಿಡ್ ಸಂದರ್ಭದಲ್ಲಿ ನಮ್ಮ ಜೊತೆ ಇದ್ದು ಪ್ರತಿಯೊಬ್ಬರ ಕಷ್ಟ ಸುಖ ಕೂಡ ಆಗಿದ್ದಾರೆ. ಇಂಥ ಒಂದು ಸಂದರ್ಭದಲ್ಲಿ ಕೋಲಾರ ಲೋಕಸಭಾ ಕ್ಷೇತ್ರದಲ್ಲಿ ಭಾರತೀಯ ಜನತಾ ಪಾರ್ಟಿ ಸದೃಢವಾಗಿತ್ತು. ಆದರೂ ಸಹಿತ ಇಡೀ ದೇಶದಲ್ಲಿ ಕಾಂಗ್ರೆಸ್ನ ಕಿತ್ತೊಗಿಬೇಕು ಅಂತ ಹೇಳ್ಬಿಟ್ಟು ವಿಶೇಷವಾಗಿ ಇವತ್ತು ಇಡೀ ದೇಶದಲ್ಲಿ ಕೇವಲ ಮೂರೇ ರಾಜ್ಯಗಳಲ್ಲಿ ಕಾಂಗ್ರೆಸ್ ಆಡಳಿತ ನಡೆಸ್ತಾ ಇದೆ. ಒಂದು ಕರ್ನಾಟಕ, ಎರಡು ತೆಲಂಗಾಣ, ಮೂರನೇದು ಹಿಮಾಚಲ್ ಪ್ರದೇಶ್. ಕೇವಲ ಮೂರೇ ಮೂರು ರಾಜ್ಯಗಳಲ್ಲಿ ಕಾಂಗ್ರೆಸ್ ಆಡಳಿತ ನಡೆಸ್ತಾ ಇದೆ. ತೆಲಂಗಾಣದಲ್ಲಿ ಅಧಿಕಾರಕ್ಕೆ ಬರಲು ಕಾರಣ, ಮೇನ್ ಕಾರಣ ನಮ್ಮ ರಾಜ್ಯದ ಕಾಂಗ್ರೆಸ್ ಸರ್ಕಾರ ಅದಕ್ಕೆ ಕೊಟ್ಟಿರ್ತಕ್ಕಂಥ ಹಣ. ಏನು ಇಲ್ಲಿನ ಹಣ ಅಲ್ಲಿಗೆ ಹೋಯ್ತು, ಅದರ ಮುಖಾಂತರ ಅಲ್ಲಿ ತೆಲಂಗಾಣದಲ್ಲಿ ಅಧಿಕಾರಕ್ಕೆ ಬಂತು. ಇಂಥದ್ದು ಮತ್ತೊಮ್ಮೆ ರಿಪೀಟ್ ಆಗಬಾರ್ದು. ಇಡೀ ರಾಜ್ಯದಲ್ಲಿ ಕಾಂಗ್ರೆಸ್ನ ಕಿತ್ತೊಗಿಬೇಕು. ಇಪ್ಪತ್ತೆಂಟಕ್ಕೆ ಇಪ್ಪತ್ತೆಂಟು ಲೋಕಸಭಾ ಕ್ಷೇತ್ರಗಳನ್ನ ಎನ್ ಡಿ ಎ ಮೈತ್ರಿಕೂಟ ಗೆಲ್ಲಬೇಕು ಅಂತ ಹೇಳ್ಬಿಟ್ಟು ಜಾತ್ಯತೀತ ಜನತಾದಳದ ಜೊತೆ ಮೈತ್ರಿ ಆಗ್ಬಿಟ್ಟು ಕೇವಲ ಕೋಲಾರ ಅಲ್ಲ, ಅದ್ರ ಜೊತೆಗೆ ನಾವು ಮಂಡ್ಯ ಗೆಲ್ಲಬೇಕು, ಹಾಸನ ಗೆಲ್ಲಬೇಕು, ಬೆಂಗಳೂರು ಗ್ರಾಮಾಂತರ ಗೆಲ್ಲಬೇಕು, ಎಲ್ಲ ಇಪ್ಪತ್ತೆಂಟು ಕ್ಷೇತ್ರಗಳು ಗೆಲ್ಲಬೇಕು ಅಂತ ಹೇಳ್ಬಿಟ್ಟು ಎನ್ ಡಿ ಎ ಮೈತ್ರಿಕೂಟಕ್ಕೆ ಈ ಕೋಲಾರ ಲೋಕಸಭೆಯನ್ನು ಬಿಟ್ಕೊಟ್ಟಿದ್ವಿ. ಅದರಲ್ಲೂ ವಿಶೇಷವಾಗಿ ಅತ್ಯುತ್ತಮವಾದ ಅಭ್ಯರ್ಥಿನ ಆಯ್ಕೆ ಮಾಡಿದ್ದಾರೆ. Mallesh Babu ಈಗಾಗಲೇ ಎರಡು ಚುನಾವಣೆಗಳಲ್ಲಿ ಸೋತಿದ್ದಾರೆ ಕಮ್ಮಿ ಅಂತರದಿಂದ ಬಂಗಾರಪೇಟೆನಲ್ಲಿ. ಅವರು ತುಂಬಾ ಸಜ್ಜನ ವ್ಯಕ್ತಿ, ತುಂಬಾ ಮೃದು ವ್ಯಕ್ತಿ. ವಿಶೇಷವಾಗಿ ಅವ್ರ ಬಗ್ಗೆ ವಿಶೇಷವಾದ ಒಲವಿದೆ. ಯಾಕೆಂದ್ರೆ ನಮ್ಮ ಶ್ರೀನಿವಾಸಪುರದ ಮೊಮ್ಮಗ ಅವರು.
ಅದ್ ಶ್ರೀನಿವಾಸಪುರದ ಮೊಮ್ಮಗರು ಅವರು. ಸೊ ಅಂತ ಒಬ್ಬ ವ್ಯಕ್ತಿಗೆ ಇವತ್ತು ಎನ್ ಡಿ ಎ ಅಭ್ಯರ್ಥಿಯಾಗಿ ಒಂದು ಈ ಒಂದು ಚುನಾವಣೆಯಲ್ಲಿ ಸ್ಪರ್ಧೆ ಮಾಡೋದಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ಅದ್ರ ಜೊತೆ ಜೊತೆಗೆ ನಮ್ಮ ಸಮೃದ್ಧಿ ಮಂಜುನಾಥ್ ಅವರು ನಮ್ಗೆ ತುಂಬಾ ಆತ್ಮೀಯರು. ಅವ್ರು ರಾಜಕೀಯಕ್ಕೆ ಬರಕ್ ಮೊದಲಿಂದಾನೇ ನಮ್ಗೆ ಆತ್ಮೀಯರು. ಅಂತ ಅವರ ನಾಯಕತ್ವದಲ್ಲಿ ಇವತ್ತು ಮುಳಬಾಗ್ಲಲ್ಲಿ ಚುನಾವಣೆ ನಡೀತಾ ಇದೆ. ನಾವೆಲ್ಲ ಅತಿ ಹೆಚ್ಚು ಮತಗಳನ್ನ ಕೊಟ್ಟು ಕಳೆದ ಒಂದು ಲೋಕಸಭಾ ಕ್ಷೇತ್ರ ಚುನಾವಣೆಯಲ್ಲೂ ಸಹಿತ ಇಡೀ ಲೋಕಸಭಾ ಕ್ಷೇತ್ರಕ್ಕೆ ಅತಿ ಹೆಚ್ಚು ಬಹುಮತ ಬಂದಿದ್ದು ಯಾವುದು ಅಂದ್ರೆ ಅದು ಮುಳಬಾಗ್ಲಿಂದ. ಈ ಸರಿ ಅದಕ್ಕಿಂತ ಹೆಚ್ಚು ಬಹುಮತ, ಯಾಕೆಂದ್ರೆ ಇವತ್ತು ಈಗ ಕಳೆದ ಸಂದರ್ಭದಲ್ಲಿ ಅಲಿಯನ್ಸ್ ಆಗಿದ್ದು ಕಾಂಗ್ರೆಸ್ ಮತ್ತು ಜೆ ಡಿ ಎಸ್ಗೆ, ಅದು ಒಂದು ಅಸ್ವಾಭಾವಿಕವಾದ ಒಂದು ಅಲಿಯನ್ಸ್, ಹಾಲಿಗೆ ಹುಳಿ ಹಿಂಡಿದಂಗೆ, ಅದನ್ನು ಕಾಯಿಸಿದ ತಕ್ಷಣ ಒಡೆದೋಗ್ತದೆ. ಆದ್ರೆ ಈ ಸರಿ ಅಲಿಯನ್ಸ್ ಆಗಿರೋದು ಭಾರತೀಯ ಜನತಾ ಪಾರ್ಟಿ ಮತ್ತು ಜೆ ಡಿ ಎಸ್, ಅದು ಹಾಲಿಗೆ ಸಕ್ಕರೆ ಹಾಕಿದಂಗೆ, ಅದರ ಪರಿಣಾಮ ಸಿಹಿಯಾದ ಪಾ ಪಾನೀಯ ಬರ್ತದೆ. ಅಂತ ಒಳ್ಳೆ ವಾತಾವರಣ ನಿರ್ಮಾಣ ಆಗಿದೆ. ಮುಳಬಾಗಿಲಲ್ಲಿ ಹಿಂದುತ್ವದ ಬಗ್ಗೆ, ರಾಷ್ಟ್ರೀಯತೆ ಬಗ್ಗೆ ವಿಶೇಷವಾದ ಒಲವಿರ್ತಕ್ಕಂಥ ಜನತೆ, ಮತದಾರರು ಇದ್ದಾರೆ. ಅವರಲ್ಲಿ ನಾನು ಕಳಕಳಿಯ ಮನವಿ ಮಾಡ್ಕೊಂತೀನಿ, ಅತಿ ಹೆಚ್ಚು ಮತಗಳಿಂದ ಇಡೀ ಲೋಕಸಭಾ ಕ್ಷೇತ್ರಕ್ಕೆ ಹೈಯೆಸ್ಟ್ ಲೀಡ್ ಬೇಕಾ ಬರ್ಬೇಕಾಗಿರೋದು ಮುಳಬಾಗಿಲಿಂದ. ದಯವಿಟ್ಟು ಅದರ ಅದರ ಪೂರಕವಾಗಿ ಭಾರತೀಯ ಜನತಾ ಪಾರ್ಟಿ ಕಾರ್ಯಕರ್ತರು ಮತ್ತು ಜೆ ಡಿ ಎಸ್ ಕಾರ್ಯಕರ್ತರು ಇಬ್ಬರು ಒಟ್ಟಾಗಿ ಸೇರಿ ಪ್ರತಿಯೊಂದು ಬೂತಲ್ಲೂ ಸಹಿತ ಲೀಡ್ ಕೊಡಿಸುವಂತ ಜವಾಬ್ದಾರಿ ತಮ್ಮೇಲಿದೆ. ನೂರು ಓಟ್ ಒಂದು ಬೂತಲ್ಲಿದೆ, ಕನಿಷ್ಠ ಎಪ್ಪತ್ತು ಓಟು ಈ ಒಂದು ಎನ್ ಡಿ ಎ ಅಭ್ಯರ್ಥಿಗೆ ಬರಬೇಕು ಅಂತ ತಮ್ಮಲ್ಲಿ ಮನವಿ ಮಾಡ್ಕೊಂತ ಈ ಒಂದು ಎರಡು ಮಾತು ಹೇಳಲು ಅವಕಾಶ ಮಾಡಿಕೊಟ್ಟೆ ತಮ್ಮೆಲ್ಲರಿಗೂ ಒಂದು ನಾನು ಮಾತು ವಿರಾಮ ಹೇಳ್ತಾ ಇದ್ದೀನಿ. ಜೈ ಹಿಂದ್.
Doctor Venugopal.